ಇವತ್ತಿನ ನಮ್ಮ ಮನೆಯ ಸ್ಪೆಷಲ್ ರೆಸಿಪಿ ಏನಂತ ಅಂದರೆ ವೆಜ್ ಪಿಜ್ಜಾ. ಮಳೆ ಬರ್ತಾ ಇತ್ತು, ಪಿಜ್ಜಾ ತಿನ್ನಬೇಕು ಅಂತ ಆಸೆ ಆಯಿತು. ಸೊ ಹಾಗಾಗಿ ಮನೇಲೇ ಟ್ರೈ ಮಾಡಿದ್ರೆ ಹೇಗಿರುತ್ತೆ ನೋಡೋಣ ಅಂತ ಟ್ರೈ ಮಾಡ್ತಿರೋದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಡ್ರೈ ಈಸ್ಟ್ ಇಲ್ಲಿ ಬೇಕರ್ಸ್ ಡ್ರೈ ಈಸ್ಟ್ ತೊಗೊಂಡಿದ್ದೀನಿ ನಾನು. ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಒಂದು ಕಪ್ ನೀರಿನಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಡ್ರೈ ಈಸ್ಟು, ಹಾಗೆಯೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಇದಷ್ಟನ್ನು ಹಾಕಿ ನೀವು ಒಂದು ಟೆನ್ ಮಿನಿಟ್ಸ್ ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಸೊ ಡ್ರೈ ಈಸ್ಟನ್ನು ಯಾಕೆ ಯೂಸ್ ಮಾಡೋದು ಅಂತಂದರೆ ಹಿಟ್ಟನ್ನು ಮೃದುವಾಗಿ ಹಾಗೆಯೇ ಅದು ಲಾಸ್ಟ್ಗೆ ಉಬ್ಬಿ ಬರೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ನಾರ್ಮಲಾಗಿ ನಾವು ಮಾಡಿದ್ರೆ ಆ ಥರ ಉಬ್ಬಿ ಬರೋದಿಲ್ಲ. ಸೊ ಈಸ್ಟ್ ಹಾಕಿ ಮಾಡಿದ್ರೇ ಬೇಕಿಂಗ್ ಪ್ರಾಡಕ್ಟ್ಗೆ, ಪಿಜ್ಜಾಗೆ, ಈ ಥರದಕ್ಕೆಲ್ಲ ಈಸ್ಟನ್ನು ಯೂಸ್ ಮಾಡೇ ಮಾಡ್ತಾರೆ. ಸೊ ಸಾಫ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಈ ಥರ ಟೆಕ್ಸ್ಚರ್ ರೆಡಿ ಆಗುತ್ತೆ ಟೆನ್ ಮಿನಿಟ್ಸ್ ಆದಮೇಲೆ. ಸೊ ಒಂದು ಪಾತ್ರೆನ ತೊಗೊಂಡು ಮೈದಾ ಹಿಟ್ಟನ್ನು ಯೂಸ್ ಮಾಡಿರುವಂಥದ್ದು ನಾನು ಪಿಜ್ಜಾ ಮಾಡೋದಕ್ಕೆ. ಸೊ ಒಂದು ಕಪ್ಪು ಮೈದಾ ಹಿಟ್ಟಿಗೆ ಇಲ್ಲಿ ಒಂದು ಕಪ್ಪು ಈಸ್ಟಿದು ಏನು ಟೆಕ್ಸ್ಚರ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ ಲಿಕ್ವಿಡ್ ಲಿಕ್ವಿಡ್ ಫಾರ್ಮಲ್ಲಿ. ಸೊ ಅದನ್ನು ಇಲ್ಲಿ ಹಾಕಿದ್ದೀನಿ ನಾನು, ನೋಡ್ಬೋದು ನೀವು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು ಹಿಟ್ಟಿಗೆ, ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ, ಆಯಿತಾ. ಇದಿಷ್ಟನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀರೋ ನಿಮ್ಮ ಪಿಜ್ಜಾ ಏನಿರುತ್ತೋ ಅದು ತುಂಬ ಚೆನ್ನಾಗಿ ಬರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ನೋಡ್ಬೋದು ನೀವಿಲ್ಲಿ ಈ ಥರ ನೀಟಾಗಿ ಸಾಫ್ಟ್ ಇರುತ್ತೆ. ಬೇಕಾದರೆ ಸ್ವಲ್ಪ ಅದರಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಒಂದು ಏನು ನಾರ್ಮಲಾಗಿ ನಾವು ಇದು ಏನು ಪೂರಿ ಅಥವಾ ಚಪಾತಿನ ಮಾಡೋದಕ್ಕೆ ಹೇಗೆ ನಾವು ಕಲಿಸ್ಕೊತೀವೋ ಅದೇ ತರಹ ನೀಟಾಗಿ ಸಾಫ್ಟಾಗೇ ಕಲಿಸ್ಕೋಬೇಕು. ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನಿಧಾನವಾಗಿ ನೀವು ಈ ಥರ ಕಲಿಸ್ಕೊಳ್ಳೋದ್ರಿಂದ ನಿಮಗೆ ಏನು ಹಿಟ್ಟು ರೆಡಿ ಆಗುವಾಗ ಫೈನಲ್ ಇದರಲ್ಲಿ ಸಾಫ್ಟಾಗಿ ಬರುತ್ತೆ. ಮತ್ತು ನಿಮ್ಮ ಪಿಜ್ಜಾದ ಬೇಸ್ ಏನಿರುತ್ತಲ್ಲ ಅದು ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ರೀಸನಿಂದಾಗಿ ನೀವು ಆದಷ್ಟು ನಿಧಾನವಾಗಿ ಕಲಿಸ್ಕೊಳ್ತಾ ಹೋಗಬೇಕು. ಇದು ಪ್ರೊಸೆಸ್ ತುಂಬ ಜಾಸ್ತಿ ಟೈಮ್ ತೊಗೊಳುತ್ತೆ, ಯಾಕಂದರೆ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರಬೇಕಲ್ಲ. ನಾವು ಮನೇಲಿ ಮಾಡಿದ್ರು ನಾವು ಹೊರಗಡೆ ತಿಂದಿರೋ ಥರ ಫೀಲ್ ಕೊಡಬೇಕು ನಮಗೆ. ಅಟ್ಲೀಸ್ಟ್ ಅವ್ರ ರೇಂಜಿಗೆ ಮಾಡೋಕ್ಕಾಗಿಲ್ಲ ಅಂದರೂ ಸ್ವಲ್ಪ ಮಟ್ಟಿಗಾದರೂ ಚೆನ್ನಾಗಿ ಮಾಡಬೇಕು. ಸೊ ಆ ರೀಸನಿಂದಾಗಿ ಇಲ್ಲಿ ನಾನು ಈ ಥರ ನಾದ್ಕೊಂಡಾದಮೇಲೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ತೆಗೆದಿಟ್ಮೇಲೆ ಈ ಥರ ನೋಡಿ ಇದು ರೆಡಿಯಾಗಿತ್ತು ಹಿಟ್ಟು. ಸೊ ಅದಾದಮೇಲೆ ಅದಕ್ಕೆ ಒಂದು ಪಂಚ್ ಕೊಡಬೇಕು, ಯಾಕಂದರೆ ಅದರಲ್ಲಿ ಇರುವಂಥ ಏರೆಲ್ಲ ಆಚೆ ಬರಬೇಕು. ಸೊ ಆ ರೀಸನಿಂದಾಗಿ ಒಂದು ಪಂಚನ್ನು ಕೊಟ್ಟು ಈ ಥರ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಅದಾದಮೇಲೆ ಒಂದು ಪ್ಲೇಟನ್ನು ತೊಗೊಂಡು ಇದಕ್ಕೆ ಆಯಿಲನ್ನು ಗ್ರೀಸ್ ಮಾಡಬೇಕಾಗತ್ತೆ. ಈ ಪ್ಲೇಟನ್ನು ತೊಗೊಂಡು ಆಯಿಲ್ ಹಾಕಿಬಿಟ್ಟು ನೀಟಾಗಿ ನಾವು ಗ್ರೀಸ್ ಮಾಡ್ಕೋಬೇಕಾಗತ್ತೆ. ಸೊ ಇದ್ರ ಮೇಲ್ಗಡೆನೆ ನಾವು ಪಿಜ್ಜಾದ ಬೇಸ್ ಏನಿತ್ತೋ ಅದನ್ನು ಇಟ್ಟುಬಿಟ್ಟು ರೆಡಿ ಮಾಡೋದಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ಥರ ನೀಟಾಗಿ ಪ್ರೆಸ್ ಮಾಡಿ. ಕೆಲವೊಬ್ಬರೊಬ್ಬರು ಏನು ಮಾಡ್ತಾರಂತಂದರೆ ಹಿಟ್ಟನ್ನು ಏನು ಮೈದಾ ಹಿಟ್ಟನ್ನೇ ಮತ್ತೆ ಉದುರಿಸ್ಕೊಂಬಿಟ್ಟು ಡ್ರೈ ಹಿಟ್ಟನ್ನು ನೀಟಾಗಿ ಚಪಾತಿ ಥರ ಲಟ್ಸ್ತಾರೆ. ಸೊ ನಾನು ಈ ಥರ ಫಸ್ಟ್ ಟ್ರೈ ಮಾಡಿದ್ದೀನಿ, ಯಾಕಂದರೆ ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಸೊ ಅದಕ್ಕೆ ಹೀಗೆ ಟ್ರೈ ಮಾಡಿದೆ. ಸೊ ಇದನ್ನು ಹೇ ಪ್ಲೇಟಲ್ಲೇ ತೊಗೊಂಡ್ಬಿಟ್ಟು ನೀಟಾಗಿ ಈ ಥರ ಪ್ರೆಸ್ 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 ಅಂದರೆ ಜಸ್ಟ್ ಹಿಂಗೆ ಹಿಂಗೆ ಎಳ್ಕೊತ ನೀಟಾಗಿ ನೀಟಾಗಿ ರೆಡಿ ಮಾಡ್ಕೋತಾ ಬರಬೇಕು. ಈ ಥರ ರೌಂಡ್ ಶೇಪ್ ಬರೋ ಅಷ್ಟು ನೀವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಪಿಜ್ಜಾ ಯೂಶ್ವಲಿ ರೌಂಡ್ ಶೇಪಲ್ಲಿರುತ್ತೆ. ಲಾಸ್ಟ್ ಸೈಡ್ ಸೈಡಿಗೆ ಸ್ವಲ್ಪ ನೀವು ಏನು ಫೋಲ್ಡ್ ಥರ ಮಾಡಿ ಅದು ಜಸ್ಟು ಶೇಪ್ ಬರೋ ಥರ ಮಾಡ್ಕೋಬೇಕು. ಅದಾದಮೇಲೆ ಒಂದು ಸ್ಪೂನ್ ಅಂದರೆ ಪೋಕ್ ಸ್ಪೂನ್ ತೊಗೊಂಡು ಅದನ್ನು ಡಾಟ್ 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 ಇಡಬೇಕು. ಆಮೇಲೆ ಇಲ್ಲಿ ನಾನು ರೆಡಿಮೇಡ್ ಏನು ಪಿಜ್ಜಾ ಸಾಸ್ ಸಿಗುತ್ತೆ ನಿಮಗೆ ಅಂಗಡಿಗಳಲ್ಲಿ, ಸೂಪರ್ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುತ್ತೆ. ಸೊ ಅದನ್ನು ತೊಗೊಂಡ್ಬಿಟ್ಟು ಇಲ್ಲಿ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಂಡಿರೋದು. ಸಾಸ್ ಸ್ವಲ್ಪ ಜಾಸ್ತಿ ಹಾಕೊಂಡಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಬಟ್ ಫಸ್ಟ್ ಟೈಮ್ ಮಾಡಿದಾಗ ಗೊತ್ತಾಗಲಿಲ್ಲ, ಅಂದರೆ ಜಾಸ್ತಿ ಸಾಸ್ ಹಾಕ್ಕೋಬೇಕು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಗಿರಲಿಲ್ಲ. ಸೊ ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ನಾನು ಮಾಡಿದೆ ಸುಮಾರು ಸತಿ, ಸೊ ಆವಾಗ ಜಾಸ್ತಿನೇ ಸಾಸ್ನ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಚೆನ್ನಾಗಿ ನೀವು ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ಚೀಸ್ ಏನು ನಾರ್ಮಲ್ ಚೀಸ್ ಸಿಗುತ್ತಲ್ಲ, ಇದು ಏನು ಅಮೂಲ್ ಅವ್ರದ್ದು ಚೀಸ್ ಯೂಸ್ ಮಾಡಿರುವಂಥದ್ದು. ಸೊ ಈ ಚೀಸನ್ನು ಇದ್ರ ಮೇಲ್ಗಡೆ ಜಸ್ಟು ಇಟ್ಕೊತಾ ಇದ್ದೀನಿ. ಅದಾದಮೇಲೆ ವೆಜಿಟೇಬಲ್ಸ್ಗಳು ಅಂದರೆ ಕೆಲವರು ಕ್ಯಾಪ್ಸಿಕಮ್ಮು, ಆಮೇಲೆ ಆನಿಯನ್ನು, ಟೊಮ್ಯಾಟೊ, ಹಾಗೆಯೇ ಕೆಲವೊಬ್ಬರೊಬ್ಬರು ಇದು ಏನು ಚಿಕನನ್ನು ಟಿಕ್ಕಾ ಟೈಪ್ ಮಾಡಿಕೊಂಡು ಯೂಸ್ ಮಾಡ್ತಾರೆ. ಸೊ ನಾನಿಲ್ಲಿ ಬರೀ ಕ್ಯಾಪ್ಸಿಕಮ್, ಆನಿಯನ್, ಟೊಮ್ಯಾಟೊನ ಯೂಸ್ ಮಾಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋದು ಗೊತ್ತಿರುತ್ತೆ ಸಾಮಾನ್ಯವಾಗಿ. ಸೊ ಈ ಥರ ಕಟ್ ಮಾಡಿಕೊಂಡು ನೀಟಾಗಿ ರೌಂಡು ಎಲ್ಲ ಕಡೆಯೂ ಇಟ್ಕೋತಾ ಬರಬೇಕು ನೀವು. ಸೊ ಅದು ಏನು ಬೆಂದಾಗ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೆ ವೆಜ್ ವೆಜಿಟೇಬಲ್ ಪಿಜ್ಜಾದಲ್ಲಿ ಈ ಐಟಮ್ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಸೊ ಅದಾದಮೇಲೆ ಇಲ್ಲಿ ತುರಿದಿಟ್ಟಿರುವಂಥ ಮೊಜರೆಲ್ಲಾ ಚೀಸನ್ನು ಇಲ್ಲಿ ಯೂಸ್ ಮಾಡಿರುವಂತಹ. ಜಾಸ್ತಿ ಚೀಸನ್ನು ಯೂಸ್ ಮಾಡಿದ್ರೆ ನಿಮಗೆ ಪಿಜ್ಜಾ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಆ್ಯಕ್ಚುಲಿ ಆ ಥಿಕ್ನೆಸ್ಸು, ಆ ಚೀಸ್ದು ಫ್ಲೇವರು ಅವೆಲ್ಲ ನಿಮಗೆ ಪಿಜ್ಜಾದಲ್ಲಿ ಯೂಶ್ವಲಿ ಇರಲೇಬೇಕು. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರಬೇಕು ಅಂದರೆ ನೀವು ಚೀಸನ್ನು ಜಾಸ್ತಿಯಾಗಿ ಹಾಕ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಒಂದು ಬಾಣಲೆನ ತೊಗೊಂಡ್ಬಿಟ್ಟು ಅದ್ರ ಕೆಳಗಡೆ ನೀವು ಪುಡಿ ಉಪ್ಪನ್ನು ಹಾಕ್ಕೊಳ್ಬೇಕು. ಆ್ಯಕ್ಚುಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆನೇ ನೀವು ಇದನ್ನು ಏನು ಹೀಟ್ಗೆ ಇಟ್ಟಿರಬೇಕು. ಸೊ ಅದಾದಮೇಲೆ ನಿಮಗೆ ರೆಡಿ ಮಾಡೋದು ರೆಡಿ ಮಾಡಿರುವಂಥ ಪಿಜ್ಜಾ ಏನಿರುತ್ತೋ ಅದನ್ನು ಜಸ್ಟ್ ಒಂದು ಈ ಥರ ರಿಂಗನ್ನ ಇಟ್ಬಿಟ್ಟು ಇಟ್ಟರೆ ಬೇಗನೆ ಆಗೋಗುತ್ತೆ. ಆಲ್ಮೋಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲೇ ಆಗೋಗುತ್ತೆ. ಸೊ ಈ ಥರ ಅದಕ್ಕೆ ಫಸ್ಟ್ಗೆ ಫಿಫ್ಟೀನ್ ಮಿನಿಟ್ಸ್ ನೀವು ಪ್ರೀ ಹೀಟ್ನಲ್ಲಿ ಇಡಬೇಕಾಗುತ್ತೆ ಆಗುತ್ತೆ. ಅದಾದಮೇಲೆ ಇದ್ರ ಮೇಲ್ಗಡೆ ಒಂದು ಏನು ಮುಚ್ಚುಳನ ಮುಚ್ಚಬೇಕು. ಸೊ ಇವಾಗ ತುಂಬ ಎಕ್ಸೈಟಾಗಿ ಒಬ್ಬರು ವೆಯ್ಟ್ ಮಾಡ್ತಿದ್ರು ನಮ್ಮ ಮನೆಯಲ್ಲಿ.
ರೆಡಿ ಮಾಡ್ತಿರೋದು.
ಏನ ಪಿಜ್ಜಾ ಹೇಗಿದೆ? ಟೇಸ್ಟಿ? ಸೊ ರೆಡಿ ಆಗೋದಕ್ಕೆ ತುಂಬ ಏನು ಟೈಮ್ ತೊಗೊಳ್ಳಲ್ಲ, ಆಲ್ಮೋಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ತೊಗೊಳ್ಳೋದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಸಖತ್ತಾಗಿರೋ ಟೇಸ್ಟಿಯಾಗಿರೋ with cheese pizza ready with cheese pizza ರೆಡಿಯಾಗಿದೆ. ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಮನೆಯಲ್ಲೇ ನೀವು ಈಸಿಯಾಗಿ ಮಾಡ್ಕೋಬೋದು. ನೋಡಿ ಈ ಥರ ಬಂದಿತ್ತು. ಸೊ ಕಟ್ ಮಾಡೋಕ್ಕೆ ಕೂಡ ತುಂಬ ಸಾಫ್ಟಾಗಿತ್ತು, ಏನು ತುಂಬ ಹಾರ್ಡ್ ಅಂತ ಅನಿಸ್ಲಿಲ್ಲ, ತುಂಬ ಸಾಫ್ಟಾಗಿ ಬಂದಿದೆ. ಆ್ಯಕ್ಚುಲಿ ಒಂದು ಏನು ಮನೆಯಲ್ಲಿ ನಿಮಗೆ ತಿನ್ನಬೇಕು ಅಂತ ಇಮಿಡಿಯೇಟಾಗಿ ಅನಿಸಿದ್ರೆ, ಯೂಶ್ವಲಿ ಮಲೆನಾಡಲ್ಲೆಲ್ಲ ಇದ್ದರೆ ಅಲ್ಲೆಲ್ಲ ಪಿಜ್ಜಾ ಶಾಪ್ ನಿಯರ್ ಬೈ ಎಲ್ಲೂ ಇರೋದಿಲ್ಲ. ಸೊ ಅದೇನಿದ್ರೂ ಸಿಟಿಗಳಿಗೆ ಹೋಗಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ನಿಮಗೆ ತಿನ್ನಬೇಕು ಅನಿಸ್ತು ಅಂದರೆ ಅಪ್ಪ ಇಮಿಡಿಯೇಟಾಗಿ ಸೊ ಇದನ್ನು ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು. ನೋಡ್ತಾ ಇರ್ಬೋದು ನೀವು, ನೋಡಿ ಈ ಥರ ಬಂದಿತ್ತು. ತುಂಬ ಟೇಸ್ಟ್ ಚೆನ್ನಾಗಿತ್ತು ಆ್ಯಕ್ಚುಲಿ ನಿಜವಾಗ್ಲೂ ಹೇಳಬೇಕು ಅಂದರೆ. ಇದ್ರ ಮೇಲ್ಗಡೆ ನೀವು ಆರ್ಗ್ಯಾನೋ ಚಿಲ್ಲಿ ಫ್ಲೇಕ್ಸ್ ಅಥವಾ ಪೆರಿ ಪೆರಿ ಮಸಾಲ ಈ ಥರ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ಟ್ರೈ ಮಾಡಿ ಮನೆಯಲ್ಲೇ. ಬೇರೆ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂದರೂ ಕೂಡ ನಮ್ಗೆ ಇನ್ಫಾರ್ಮ್ ಮಾಡಿ ಅಥವಾ ಕಮೆಂಟ್ ಮಾಡಿ, ನಾವು ಖಂಡಿತ ಟ್ರೈ ಮಾಡಿ ನಿಮಗೆ ತೋರಿಸ್ತೀನಿ. Thank you so much.